Hey guys, welcome back to my channel. ನಾನು ನಿಮ್ಮ Monika Shreedhar. ಬನ್ನಿ, ಇವತ್ತು ಜೋಳದ ರೊಟ್ಟಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಎಷ್ಟು ಸಾಫ್ಟಾಗಿ ಬಂದಿದೆ ರೊಟ್ಟಿ ಅಂತ. ಈ ರೊಟ್ಟಿನ ಮಾಡೋದಕ್ಕೆ ಯಾವುದೇ ರೀತಿ ಲಟ್ಸೋ ಅವಶ್ಯಕತೆ ಇಲ್ಲ ಮತ್ತು ಬಡಿಯೋ ಅವಶ್ಯಕತೆ ಕೂಡ ಇಲ್ಲ. ನೋಡಿ ಯಾವ ರೀತಿ ಸಾಫ್ಟಾಗಿ ಬಂದಿದೆ ಅಂತ. ಬೇಕಾದರೆ ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳನ್ನು ನೋಡೋಣ. ಮೊದಲನೇದಾಗಿ ಹಿಟ್ಟು, ಜೋಳದ ಹಿಟ್ಟು, ಹಾಗೆ ಉಪ್ಪು, ಇವೆರಡಿದ್ರೆ ಸಾಕು ರೊಟ್ಟಿ ಮಾಡೋದಕ್ಕೆ. ನಾನು ಈ ಹಿಟ್ಟನ್ನು ಮನೆಯಲ್ಲೇ ಜೋಳ ತಂದು ಜೋಳನ ಮತ್ತು ತೊಳೆದು ಅದನ್ನು ಬಿಸಿಲಲ್ಲಿ ಆರಿ ಹಾಕಿ ಆಮೇಲೆ ಗಿರಣಿ ಮಾಡಿಸ್ಕೊಂಡು ಹಿಟ್ಟನ್ನು ಇಟ್ಕೊಂಡಿರ್ತೀನಿ. ನಾನು ಯಾವುದೇ ರೀತಿ ಅಂಗಡಿಯಿಂದ ಹಿಟ್ಟನ್ನು ತರೋದಿಲ್ಲ, ಮನೆಯಲ್ಲೇ ಮಾಡ್ಕೊತೀನಿ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ಉಪ್ಪನ್ನು ಸೇರಿಸ್ಕೊಂಡಾದಮೇಲೆ ಇದಕ್ಕೆ ನೀರನ್ನು ಹಾಕಿ ಕಲಿಸ್ತಾ ಬರಬೇಕು. ಬಿಸಿ ನೀರನ್ನು ಹಾಕಬೇಡಿ, ತಣ್ಣಗಿರೋ ನೀರನ್ನೇ ಹಾಕ್ಕೊಳ್ಳಿ. ನಾರ್ಮಲ್ ವಾಟರನ್ನು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ ಹಿಟ್ಟನ್ನು. ಈ ಹಿಟ್ಟನ್ನು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕಾಗತ್ತೆ. ನೀವು ರೊಟ್ಟಿ ಚಪಾತಿಗೆ ಕಲಿಸ್ಕೊತೀರಲ್ವ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಈ ಹಿಟ್ಟನ್ನು ಕಲಿಸ್ಕೋಬೇಕು. ಆವಾಗ ರೊಟ್ಟಿ ಅನ್ನೋದು ಸಾಫ್ಟಾಗಿ ಬರುತ್ತೆ. ನೋಡಿ, ಕೈಗೆ ಅಂಟ್ಕೋಬಾರ್ದು ಹಿಟ್ಟು, ಅಲ್ಲಿವರೆಗೂ ನೀವು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಇಲ್ಲಿ ಹೋಳಿಗೆ ಮಾಡೋ ಪೇಪರನ್ನು ತೊಗೊಂಡಿದ್ದೀನಿ. ಇದಕ್ಕೆ ಬಟರ್ ಪೇಪರ್ ಅಂತ ಕರೀತಾರೆ. ಸೊ ನಾರ್ಮಲಾಗಿ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಸ್ವಲ್ಪ ಒಂದೆರಡು ಮೂರು ಡ್ರಾಪಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದಕ್ಕೆ ನೀಟಾಗಿ ಎಣ್ಣೆನ ಸವರ್ಕೊಂಡಾದಮೇಲೆ ಒಂದು ಉಂಡೆ ಆಗೋಷ್ಟು ಹಿಟ್ಟನ್ನು ತಗೊಳ್ಳಿ. ನೋಡಿ, ಇಷ್ಟ ಹಿಟ್ಟನ್ನು ತಗೊಂಡು ನೀಟಾಗಿ ಸ್ವಲ್ಪ ಕೈಗೆ ಎಣ್ಣೆನ ಹಚ್ಕೊಂಡು ಅದ್ರ ಮೇಲೆ ಸ್ವಲ್ಪ ಹಾಕ್ಕೊಂಡು ಈ ರೀತಿ ತಟ್ತಾ ಬನ್ನಿ. ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ತಟ್ತಾ ಇದ್ದರೆ ಏನಾಗುತ್ತೆ, ರೊಟ್ಟಿ ಈವನ್ ಆಗಿ ಬರುತ್ತೆ. ಸೊ ನೋಡಿ, ಈ ರೀತಿ ತಟ್ಟಿ. ನೀವು ಯಾವುದೇ ರೀತಿ ಲಟ್ಸೋದು ಬೇಡ, ಬಡಿಯೋದು ಬೇಡ, ಸಾಫ್ಟಾಗಿ ಈ ರೀತಿ ತಟ್ಕೊಂಡ್ರೆ ಸಾಕು, ರೊಟ್ಟಿ ರೆಡಿ ಆಗುತ್ತೆ. ನಾರ್ಮಲಾಗಿ ಎಲ್ಲರಿಗೂ ಸ್ವಲ್ಪ ಮಾಡೋಕ್ಕೆ ಕಷ್ಟ ಆಗ್ತಾ ಇರುತ್ತೆ ರೊಟ್ಟಿ, ಮೊದಲ ಮೊದಲ ಬಾರಿಗೆ ಟ್ರೈ ಮಾಡ್ತಾ ಇರೋರಿಗೆ ಮತ್ತು ಲಟ್ಸೋಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಅಂಥವರು ಈ ರೀತಿ ರೊಟ್ಟಿನ ಮಾಡ್ಕೋಬಹುದು. ಹಾಗೆ ಗ್ಯಾಸನ್ನು ಆನ್ ಮಾಡಿಕೊಂಡು ನಾನು ಒಂದು ಹಂಚನ್ನು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಹಂಚಿಗೂ ಕೂಡ ಮೊದಲೇ ಬಾರಿ ನಾನು ರೊಟ್ಟಿನ ಹಾಕ್ತಾ ಇರೋದ್ರಿಂದ ಸ್ವಲ್ಪ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಆಮೇಲೆ ಹಾಕೋದು ಅವಶ್ಯಕತೆ ಏನೂ ಇಲ್ಲ. ಫಸ್ಟ್ ರೊಟ್ಟಿಗೆ ಮಾತ್ರ ಈ ರೀತಿ ಎಣ್ಣೆನ ಹಚ್ಕೋಬೇಕು. ನೋಡಿ, ಅದನ್ನು ಹಾಕಿದ ಮೇಲೆ ಈ ರೀತಿ ಒಂದು ಸಾರಿ ತಿರುಗಿಸಿ ಹೋಳಿಗೆ ಪೇಪರ್ ಮೇಲೆ, ಅದು ನೀಟಾಗಿ ಹಂಚಿಗೆ ಹತ್ಕೊಳ್ಳುತ್ತೆ ರೊಟ್ಟಿ ಅನ್ನೋದು. ಸೊ ಇದನ್ನು ಡಿಸ್ಟರ್ಬ್ ಮಾಡಬೇಡಿ, ತಾನಾಗಲೇ ಬಿಡುತ್ತೆ. ಅಲ್ಲಿವರೆಗೂ ಆ ಬಟರ್ ಪೇಪರ್ ಹಾಗೇ ಇರಲಿ, ಅದರ ಮೇಲೆ ಏನೂ ಆಗಲ್ಲ. ಸೊ ನೋಡಿ, ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ತುಂಬ ಹೈ ಫ್ಲೇಮು ಬೇಡ, ಲೋ ಫ್ಲೇಮು ಬೇಡ. ಆವಾಗ ರೊಟ್ಟಿ ಅನ್ನೋದು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಹಾಗೆ ಪ್ಲೀಸ್ ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಸೊ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ನೋಡಿ, ಇವಾಗ ಒಂದು ಸೈಡ್ ರೊಟ್ಟಿ ಬೆಂದಿದೆ, ಮತ್ತು ತಿರುಗಿಸಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಾಫ್ಟಾಗಿರುತ್ತೆ ಮತ್ತು ಬೇಗ ಕೂಡ ಮಾಡ್ಕೋಬಹುದು. ನೋಡಿ, ಈ ರೀತಿ ಬೆನ್ಸ್ಕೋಬೇಕಾಗತ್ತೆ ಸುತ್ತ. ಮತ್ತು ಮೇಲೆ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಮತ್ತು ನೀರು ಹಚ್ಚೋ ಅವಶ್ಯಕತೆ ಕೂಡ ಇದಕ್ಕೆ ಇಲ್ಲ. ನೋಡಿ, ಇವಾಗ ಸಾಫ್ಟ್ ಆದಂತಹ ರೊಟ್ಟಿ ರೆಡಿಯಾಗಿದೆ. ಇದನ್ನು ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ರೊಟ್ಟಿ. ನೀವು ಕೂಡ ಈ ರೀತಿ ರೊಟ್ಟಿನ ಮಾಡಿಕೊಂಡು ಮನೆಯಲ್ಲೇ ಒಂದ್ಸರಿ ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡಿ. ಕೆಲವರಿಗೆ ರೊಟ್ಟಿ ತಿನ್ನೋಕ್ಕೆ ಇಷ್ಟ ಇರುತ್ತೆ, ಆದರೆ ಮಾಡೋಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಅಂಥವರು ಈ ರೀತಿ ರೊಟ್ಟಿನ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಾನು ಮುಂದಿನ ವಿಡಿಯೋ ಒಟ್ಟಿಗೆ ನಿಮ್ಮ ಜೊತೆ ಸಿಗ್ತೀನಿ. Thank you for watching.